ಯುಸಿ ದ್ವಿತೀಯ ಪರೀಕ್ಷೆಯ ಕಲಾ ವಿಭಾಗದಲ್ಲಿ ಐದನೇ ಸ್ಥಾನ ಪಡೆದ ವಿದ್ಯಾರ್ಥಿನಿ ಕುಮಾರಿ ನಾಗವೇಣಿ ರಾಯಚೂರು ಅವರ ಮನೆಗೆ ಹುಬ್ಬಳ್ಳಿ ಸೆಂಟ್ರಲ್ ಮತಕ್ಷೇತ್ರದ ಶಾಸಕರಾದ ಮಹೇಶ್ ಟೆಂಗಿನಕಾಯಿ ತೆರಳಿ ಅವರನ್ನು ಅಭಿನಂದಿಸಿ ಸನ್ಮಾನಿಸಿ ಮಾತನಾಡಿದರು ವರದಿ ದತ್ತು ಪವಾರ್ ಹೃದಯ ಕರುನಾತಿ ವಾಹಿನಿ ಹುಬ್ಬಳ್ಳಿ ಫೀಸು ಸಿಕ್ಕಾಪಟ್ಟು ದೊಡ್ಡ ಅಮೌಂಟ್ ಕೊಟ್ಟು ಲಕ್ಷ ಕೆಟ್ಟಲಿ ಎರಡು ಲಕ್ಷ ಕೊಟ್ಟು ಆಮೇಲೆ ನಮ್ಮಗಳಿಗೆ ಸಾಕಷ್ಟು ಜನ ಬರ್ತಾರೆ ನಮಗೆ ಆ ಕಾಲೇಜ್ ಅಡ್ಮಿಷನ್ ಕೊಡ್ಸರಿ ಈ ಕಾಲೇಜ್ ಅಡ್ಮಿಷನ್ಸ್ ಕೊಡಿಸ್ ಅಂತ ಬರ್ತಾರೆ ಆದರೆ ಇವತ್ತು ಎಲ್ಲರಿಗೂ ಒಂದು ರೋಲ್ ಮಾಡಲ್ ಥರ ನಾಗಮಣಿ ಹೈಗಾಳಿ ಗೊತ್ತ ಒಂದು ಸರ್ಕಾರಿ ಕಾಲೇಜಿನಲ್ಲಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕಲಿತು ಅದು ವಿಶೇಷವಾಗಿ ನಮ್ಮ ಶೋಭಾ ಮೇಡಮ್ ಅವರು ನಾನು ಅನೇಕ ಸಂದರ್ಭದಲ್ಲಿ ಹೋಗಿದ್ದೆ ನನ್ನೆಲ್ಲ ಅಧ್ಯಕ್ಷರು ಅದಾರ ನಮ್ಮ ವೀರಪ್ಪರ ಅದರ ರಾಜು ಅದಾರ ನಮ್ಮ ಸಿದ್ದು ಮಂಗ್ಲೀಶ್ ಎಟ್ರು ಈಶ್ವರ ಗೌಡ್ರು ಹುಡುಗಂತೆ ನಮಗೆ ಅವರು ಅದರ ಉಳಿದಂತೆ ಎಲ್ಲರೂ ಕೂಡ ನಾವು ಅನೇಕ ಸಂಘದಲ್ಲಿ ನಾನು ಬಹುಶಃ ಆ ಕಾಲೇಜ್ ಒಂದ್ಸಲ ನಾವು ಒಂದು ತಾಸು ಎರಡು ತಾಸು ಕೂತಿದ್ದ ಎರಡು ತಾಸು ಕೂತು ಎಲ್ಲಾ ಸ್ಟೂಡೆಂಟ್ಸ್ ಜೊತೆನೂ ಇಂಟ್ರಾಕ್ಷನ್ ಎಲ್ಲ ಮಾಡುವಂತದ್ದಾಗಿತ್ತು ಇವತ್ತು ನನ್ ಖುಷಿ ತರ್ತಕ್ಕಂಥ ಸಂಗತಿ ಅಂದ್ರೆ ಸರ್ಕಾರಿ ಕಾಲೇಜು ಯಾಕಂದ್ರೆ ನಾ ಯಾಕೆ ಹೆಮ್ಮೆ ಅಂತ ಹೇಳ್ತೀನಿ ಅಂದ್ರೆ ನಾನು ಸರ್ಕಾರಿ ಕನ್ನಡ ಗಂಡು ಮಕ್ಕಳು ಶಾಲೆ ಸರ್ಕಾರಿ ಶಾಲೆ ಒಳಗೆ ಕಲ್ತು ಮುಂದಾಟ ಹೋಗಿ ಇಂಜಿನಿಯರ್ ಮಾಡಿ ಇವತ್ತು ಈ ಫೀಲ್ಡ್ ಅಲ್ಲಿ ಬಂದೆ ಅಂದ್ರೆ ಕಲ್ತಿದ್ದು ಒಂದು ಬಂದಿದ್ದು ಒಂದು ಒಳ್ಳೆ ವಾಪಸ್ ಇವತ್ತು ಸರ್ಕಾರಿ ಶಾಲೆಗಳು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತಕ್ಕಂಥದನ್ನ ಶೋಭಾ ಮೇಡಮ್ ಅವ್ರ ಮುಖಾಂತರ ಅವ್ರ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ಅವರು ಬಹಳ ಅತ್ಯುತ್ತಮವಾಗಿ ಮಾಡಿಸ್ ತೆಗೆದುಕೊಂಡ ಮುಖಾಂತರ ಐದೇ ರ್ಯಾಂಕ್ ಅನ್ನ ಇಡೀ ಕರ್ನಾಟಕ ಫಿಫ್ತ್ ರ್ಯಾಂಕ್ ಬಂದಾರ ಬಹಳ ಒಳ್ಳೆ ರೀತಿಯಾದಂತಹ ಸಂದೇಶ ಆಗೈತಿ ಮತ್ತು ಇದೀಗ ತಾನೇ ಮಾತಾಡಿದ್ದಲ್ಲ ಅನೇಕ ವಿಷಯಗಳನ್ನ ದಟ್ಸ್ ವೆರಿ ಟ್ರೂತ್ ಹಂಡ್ರೆಡ್ ಪರ್ಸೆಂಟ್ ಟ್ರೂತ್ ಇರ್ತಕ್ಕಂಥ ವಿಷಯ ಹೇಳಿದ್ದಾರೆ ಇವತ್ತು ಅನೇಕ ಡ್ರಾಪ್ಔಟ್ಗಳು ಗಳು ಆಗ್ತಾ ಇದಾವ್ ಸ್ಕೂಲ್ ಬರ್ತಕ್ಕಂಥ ಸೆವೆಂತ್ ಆದ್ಗಳೇನೆ ಸಾಕಷ್ಟು ವಿದ್ಯಾರ್ಥಿನಿ ಬಿಟ್ಬಿಡ್ತಾರ ಟೆಂತ್ ಆದ್ಳು ಸಾಕಷ್ಟು ವಿದ್ಯಾರ್ಥಿನಿ ಬಿಡ್ತಾರ ಹೇಳುವಷ್ಟು ಸರ್ಕಾರ ಕಡೆಯಿಂದಾಗ್ಲಿ ನಮ್ಮ ಕಡೆಯಿಂದ ಆಗ್ಲಿ ಮಾಡ್ತೀವಿ ಬಟ್ ಯಾವ್ದೋ ಕಾರಣಕ್ಕೆ ಡ್ರಾಪ್ ಔಟ್ ಆಗುವಂತದ್ದಾಗುತ್ತೆ ಬಟ್ ಇವತ್ತು ಅವ್ರೆಲ್ಲರಿಗೂ ಕೂಡ ಒಂದು ರೋಲ್ ಮಾಡಲ್ ಆಗೋ ರೀತಿ ಹೆಂಗೆ ನಮ್ಗೆಲ್ಲರಿಗೆ ಸ್ವಾಮಿ ವಿವೇಕಾನಂದರು ರೋಲ್ ಮಾಡಲ್ ಆಗಿದ್ರು ಆತರ ಆ ರೀತಿಯಾದಂತ ಎಲ್ಲ ವಿದ್ಯಾರ್ಥಿನಿ ಇವತ್ತು ನಾಗವೇಣಿಯವರು ಒಂದು ರೋಲ್ ಮಾಡಲ್ ಆಗಿ ಬಂದಿದ್ದಾರೆ ಇವತ್ತು ಅವ್ರು ಮಾತಾಡಿರ್ತಕ್ಕಂಥ ವಿಷಯಗಳು ಬಹಳ ಇಷ್ಟು ಅದ್ಭುತ ಅಂತಂದ್ರೆ ಯಾರೋ ಒಂದು ಪಾಲಿಟಿಷಿಯನ್ ಕೂಡ ಮಾತಾಡಕ್ಕೆ ಸಾಧ್ಯವಿಲ್ಲ ಅಂದರೆ ಹೃದಯದಿಂದ ಮಾತಾಡೋದು ಅವ್ರು ಮಾತಾಡಿದ್ದಾರೆ ನಾವು ಒಂದು ನಿಮ್ಗೆ ಹೇಳೋಪಡ್ತೀನಿ ನಿನ್ನ ಎಜುಕೇಷನ್ ಎಲ್ಲಿ ಮಟ್ಟ ಮಾಡಿ ನಾವೆಲ್ಲರೂ ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ಮಾಡು ಇನ್ನೂ ಮುಂದಿನ ದಿನಮಾನಗಳಲ್ಲಿ ಯಾವ ಕಾಲೇಜ್ ಹೋಗಿದ್ರಿ ಹೆಂಗ ಶೋಭಾ ಮೇಡಮ್ ಅವ್ರು ನಾನು ನೋಡೋಕೆ ಅಲ್ಲಿ ಕಾಲೇಜ್ನಾಗ ಹೋದಾಗ ಅವ್ರು ಮಕ್ಕಳು ತಮ್ಮ ಮಕ್ಕಳ ಜೊತೆ ಇದ್ದವ್ರ ಜೊತೆ ಸಾಕ್ತಾರಲ್ಲ ಎಲ್ಲರೂ ಜೊತೆಗೋದ ಪ್ರತಿಯೊಬ್ಬರು ಹಿಡ್ಕೊಂಡು ಕುದುರ್ಸುದು ಕಲ್ಸೋದು ಹಿಡ್ಕೊಂಡು ಬಹಳ ನಾರ್ಮಲ್ ನಾವು ಸರ್ಕಾರಿ ಶಾಲೆ ಅನ್ಗಳು ಚಲೋ ಆಸರಣೆ ಮಾಡುವಂಥದ್ದು ಆಗುತ್ತೆ ಕಾಲೇಜ್ ಅಂದ್ರೂ ಒಂಥರ ಬೇರೆ ಒಳಗೆ ನೋಡೋವ್ ಆಗುತ್ತೆ ಆದ್ರೆ ನಾನು ವಿಶೇಷವಾಗಿ ಇವ್ರ ಕಾಲೇಜ್ ನಾಗ ನೋಡಿದಂತಂದ್ರೆ ಮೇಡಮ್ ಅವರು ಬಹಳ ಬಹಳ ಮಕ್ಕಳ ಬಗ್ಗೆ ವಿಶೇಷವಾದ ಮತ್ವ ಜೋಯಿಸೋದು ಆಮೇಲೆ ಎಜುಕೇಶನ್ ಹೈಯೆಸ್ಟ್ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಅವ್ರ ಇಡೀ ಟೀಮು ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯ ಮಕ್ಕಳಿಗೆ ಒಂದು ವಿದ್ಯೆ ಕೊಡ್ಸೋದಂತ ಬಹಳಷ್ಟು ರೋಲ್ ಮಾಡಲ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಶೋಭಾ ಮೇಡಮ್ ಅವ್ರು ಮಾಡಿದ್ದಾರೆ ಅದರ ನಮ್ಮ ಟೀಮ್ ಏನಿದೆ ಕಾಲೇಜಿಗೆ ಇರ್ತಕ್ಕಂಥ ಟೀಮ್ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಬೀರಪ್ಪ ಅವರು ಮತ್ತೆಲ್ಲ ಸದಸ್ಯರು ಅವ್ರಿ ಇವರೆಲ್ಲ ಸದಸ್ಯರು ಕೂಡ ಒಂದು ಒಳ್ಳೆಯವ್ರಿಗೆ ಸಪೋರ್ಟಿವ್ ಆಗಿ ನಿತ್ಕೊಂಡಿದ್ದಾರೆ ಇಲ್ಲಾಂದ್ರೆ ತೆರಿಗೆ ವಾಣ್ಕೇರಿಗೆ ಅಂತ ಹಂಗ ಆಗ್ಲಾ ಎರಡೂರು ಸೇರಿಸಿ ಅವ್ರಿಗೆ ಏನೇನ್ ಬೇಕೋ ಅವೆಲ್ಲ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಾರೆ ಈಗ ನಾಗಮೇಣಿ ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಕರ್ನಾಟಕಕ್ಕ ನಮ್ಮ ಇಡೀ ಹುಬ್ಳಿಗೆ ಕೀರ್ತಿ ತರ್ತಕ್ಕಂಥ ನೀನು ನೀನ್ ಮಾಡಿದೀನಿ ಎಲ್ಲರ ಪರವಾಗಿ ಮತ್ತೊಮ್ಮೆ ಹಂಡ್ರೆಡ್ ಪರ್ಸೆಂಟು ನೀನೇನು

ನೆಕ್ಸ್ಟ್ ಟೈಮ್ ಅಂದ್ರೆ ಇಂಪ್ಲಿಮೆಂಟ್ ಆದ ತಕ್ಷಣ ಇಲೆಕ್ಷನ್ ಅಂತಂದ್ರೆ ಸದ್ಯ ಇದ್ದಿದ್ದ ಪ್ರಕಾರ ಎಪ್ಪತ್ತೊಂಬತ್ತು ಜನ ಮಹಿಳೆಯರ ಎಮ್ ಎಲ್ ಎ ಹಾಕ ಈಗ ನಾಲ್ಕು ಆರನೇ ಜನ ಅದ ನಮ್ಮಲ್ಲಿ ಇರೋರು ಆರನೇ ಏಳು ಜನ ಅದಷ್ಟೇ ಎಂ ಪಿಗ ಹೋದ್ವಿ ಅಂತಂದ್ರೆ ಔಟ್ ಆಫ್ ಫೈವ್ ಫಾರ್ಟಿ ಫೋರ್ ಒನ್ ಏಯ್ಟಿ ನೈನ್ ಒಂದು ನೂರ ಎಂಬತ್ತೊಂಬತ್ತು ಜನ ಎಂ ಪಿಗಳು ಆಕಾರ ಮಹಿಳೆಯರ ಆಕಾರ ಪೂರ್ತಿ ಆಗತಕ್ಕಂಥ ಸಂದರ್ಭನ ಇವತ್ತು ಬಹುಶಃ ಮೋದಿಯವರು ಇದನ್ನೆಲ್ಲ ಯೋಚನೆ ಮಾಡೇ ಮಾಡ್ಯಾರ ಅಂದ್ರೆ ಮಹಿಳಾ ಶಕ್ತಿ ಭಾಳ ದೊಡ್ಡದಾಗಿರ್ತಕ್ಕಂಥ ಶಕ್ತಿ ನಮ್ಮ ದೇಶದಲ್ಲಿ ಅವ್ರಿಗೆ ಸಪೋರ್ಟಿವ್ ಮಾಡಬೇಕು ಅನ್ನೋಂಥ ಕಾರಣ ಇಟ್ಕೊಂಡು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಎಲ್ಲ ಕಾರ್ಯ ಆಗಿರ್ತಿವಿ ನಿನಗೆ ಹೋಲ್ ಹಾರ್ಟೆಡ್ಲಿ ನಾವು ವೆಲ್ಕಮ್ ಮಾಡ್ತೀವಿ ಎಜುಕೇಶನ್ ಮಾಡ್ತಾ ಮಾಡ್ತಾ ಮಾಡು ಬಿಟ್ವೀನ್ ನಾವು ನಾವು ಬಾಟೆ ಕೊಡ್ಕೊಂಡು ನಿನ್ನ ಕೆಲಸಕ್ಕೂ ಕೊಡ್ಸನ್ನ ಎಜುಕೇಶನ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಿಮ್ಗೆ ಏನು ಹೇಳೋ ನಾವೆಲ್ಲ ರೀತಿ ಹೆಲ್ಪ್ ಮಾಡ್ತೀವಿ ಆಲ್ ದ ಬೆಸ್ಟ್